ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Horanadu Annapurneshwari ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಕೆಲವೊಂದು ಕ್ಲಾರಿಫಿಕೇಷನ್ ಕೊಡಬೇಕಾಗಿದೆ. ಯಾವುದ್ರ ಬಗ್ಗೆ ಅಂದರೆ ಹೇರ್ ಡೈ ಬಗ್ಗೆ. ನಮ್ಮ ಹೇರ್ ಡೈ ಬಗ್ಗೆ ಕೆಲವೊಂದು ಕ್ಲಾರಿಫಿಕೇಷನ್ನ ನಾನು ಕೊಡಬೇಕಾಗಿದೆ. ಹಾಗಾಗಿ ನಾನು ಈ ವಿಡಿಯೋನ ಇವತ್ತು ಮಾಡ್ತಾಯಿದ್ದೀನಿ. ಇದನ್ನು ಯಾವುದೇ ಈ ಹೇರ್ ಡೈನ ನೀವು ಅಪ್ಲೈ ಮಾಡಿರೋವಂಥವ್ರಿಗೆ ಮತ್ತು ಮುಂದೆ ಮಾಡೋ ಅಂಥವ್ರಿಗೆ ಕೆಲವೊಂದು ಡೀಟೇಲ್ ವಿಷಯಗಳನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೀವು ಯಾವುದೇ ರೀತಿಯಾದ ಕೆಮಿಕಲ್ ಹೇರ್ ಡೈನ ನಿಮ್ಮ ತಲೆಗೆ ಅಪ್ಲೈ ಮಾಡಿಲ್ಲ ಅನ್ನೋದಾದರೆ ನೀವು ಹಚ್ಚಿದ ತಕ್ಷಣವೇ ನಿಮಗೆ ನಿಮ್ಮ ಕೂದಲು ಕಪ್ಪಾಗಿ ಕಾಣಿಸುತ್ತೆ. ಅಕಸ್ಮಾತ್ ನೀವು ಬೇರೆ ಹೇರ್ ಡೈಗಳನ್ನು ಸುಮಾರು ವರ್ಷಗಳಿಂದ ನೀವು ಹೇರ್ ಡೈಗಳನ್ನು ಯೂಸ್ ಮಾಡಿದರೆ ನಮ್ಮ ಹೇರ್ ಡೈ ನಿಮಗೆ ತಕ್ಷಣಕ್ಕೆ ರಿಸಲ್ಟನ್ನು ಕೊಡಲ್ಲ. ಯಾಕೆ ಅಂತ ಹೇಳ್ತೀನಿ. ನೀವು ಕೆಮಿಕಲ್ ಹೇರ್ ಡೈನ ಆಲ್ರೆಡಿ ಯೂಸ್ ಮಾಡಿರ್ತೀರ. ಈ ಹೇರ್ ಡೈನ ಅದು ತೆಗೆದಾಕಿ ಆ ಜಾಗದಲ್ಲಿ ಈ ಹೇರ್ ಡೈ ಕೂತ್ಕೊಳ್ಳೋದಕ್ಕೆ ಒಂದೆರಡು ಸಾರಿ ಮೂರು ಸಾರಿ ಈ ರೀತಿ ನೀವು ಅಪ್ಲೈ ಮಾಡಲೇಬೇಕಾಗುತ್ತೆ. ಆ ರೀತಿ ಅಪ್ಲೈ ಮಾಡಿದ್ರೆ ನಿಮಗೆ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಹಾಕಿದ ತಕ್ಷಣವೇ ನೀವು ಬ್ಲ್ಯಾಕ್ ಬೇಕು ಅನ್ನೋದಾದರೆ ಖಂಡಿತ ಈ ಹೇರ್ ಡೈನ ನೀವು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ನೀವು ಬೇರೆ ಹೇರ್ ಡೈ ಯಾವುದನ್ನು ಯೂಸ್ ಮಾಡಿಲ್ಲ ಅಂದರೆ ಖಂಡಿತ ನಿಮಗೆ ಫಸ್ಟ್ ಟೈಮೇ ರಿಸಲ್ಟ್ ಸಿಗುತ್ತೆ, ಫಸ್ಟ್ ಟೈಮೇ ಅಪ್ಲೈ ಮಾಡಿ. ಅಕಸ್ಮಾತ್ ನೀವು ಬೇರೆ ಹೇರ್ ಡೈಗಳನ್ನು ಯೂಸ್ ಮಾಡಿದ್ರಿ ಅನ್ನೋದಾದರೆ ಪೇಷನ್ಸ್ ಬೇಕು. ಒಂದು ಎರಡು ಸಾರಿ ಮೂರು ಸಾರಿ ಕೆಲವೊಂದು ಸಾರಿ 4 ಸಾರಿನೂ ಅಪ್ಲೈ ಮಾಡಬೇಕಾಗತ್ತೆ. ಯಾಕೆ ಅಂದರೆ ನೀವು ಕೆಮಿಕಲ್ ಹೇರ್ ಡೈ ಯೂಸ್ ಮಾಡಿರ್ತೀರ ಅಲ್ವಾ, ಅದು ರಿಮೂವ್ ಮಾಡಿ ಆ ಜಾಗಕ್ಕೆ ಈ ಹೇರ್ ಡೈ ನಿಮಗೆ ಅಡ್ಜಸ್ಟ್ ಆಗಬೇಕು ಅಂದರೆ ಅಷ್ಟು ಟೈಮ್ ಬೇಕಾಗುತ್ತೆ. ನೀವು ಬೇರೆ ಹೇರ್ ಡೈ ಯೂಸ್ ಮಾಡಿದಾಗ ಸ್ಕ್ಯಾಲ್ಪ್ ಪ್ರಾಬ್ಲಮ್ ಆಗಲಿ, ಸ್ಕಿನ್ ಪ್ರಾಬ್ಲಮ್ ಆಗಲಿ, ಅಥವಾ ಕೂದಲು ಉದುರ್ತಾ ಇದೆ ಅನ್ನೋದಾಗಲಿ, ಆ ಥರದ ಸಮಸ್ಯೆಗಳು ಇದರಲ್ಲಿ ಅಂತೂ ಖಂಡಿತವಾಗ್ಲೂ ಆಗಲ್ಲ. ನಿಮ್ಮ ಕೂದಲು ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗುತ್ತೆ. 100ಕ್ಕೆ 100% ಹೇಳಬಲ್ಲೆ ನಾನು ಇದನ್ನು. ಬ್ಲ್ಯಾಕ್ ಕೂಡ ಅಷ್ಟೇ, ನೀವು ಯಾವುದೇ ಹೇರ್ ಡೈ ಯೂಸ್ ಮಾಡಿಲ್ಲ ಅಂದರೆ 100ಕ್ಕೆ 100% ನಿಮ್ಗೆ ಫಸ್ಟ್ ಟೈಮೇ ರಿಸಲ್ಟ್ ಸಿಗುತ್ತೆ. ಆ ವಿಡಿಯೋ ಕೂಡ ಇವಾಗ ಇದಾದ ತಕ್ಷಣವೇ ಬರುತ್ತೆ, ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಹೇರ್ ಡೈನ ಯೂಸ್ ಮಾಡಿಲ್ಲ ಅಂದರೆ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಅಕಸ್ಮಾತ್ ನೀವು ಯಾವುದಾದ್ರೂ ಹೇರ್ ಡೈಗಳನ್ನು ಯೂಸ್ ಮಾಡಿದ್ದೀರಾ ಅಂದರೆ ನೀವು ಸ್ವಲ್ಪ ಟೈಮ್ ಕೊಡಲೇಬೇಕಾಗುತ್ತೆ. First time, second time, third time, fourth time ಈ ಥರ ಟೈಮ್ ಕೊಡಿ. First time, second time, third time, fourth ಟೈಮ್ಗೆ ನಿಮಗೆ ಅದರ ಅನುಭವ ಗೊತ್ತಾಗ್ತಾ ಹೋಗುತ್ತೆ. ನೀವು ಹಾಕಿದ ತಕ್ಷಣ ನಾವು ಅಷ್ಟು ವರ್ಷದಿಂದ ಯಾವುದೋ ಹೇರ್ ಡೈ ಯೂಸ್ ಮಾಡ್ತಿದ್ವಿ, ಇವಾಗ ಇದನ್ನು ಹಾಕಿದ್ವಿ ತಕ್ಷಣ ನಮಗೆ ಬ್ಲ್ಯಾಕ್ ಆಗಲಿಲ್ಲ ಅಂತ ದಯವಿಟ್ಟು ಕಂಪ್ಲೇಂಟ್ ಮಾಡಬೇಡಿ. ಯಾಕಂದರೆ ಇದಕ್ಕೆ ನಾನು ಯಾವುದೇ ಕೆಮಿಕಲ್ ಹೇರ್ ಡೈನ ಕೆಮಿಕಲನ್ನು ನಾನು ಯೂಸ್ ಮಾಡಿಲ್ಲ. ನಾನು ಫಸ್ಟ್ ವೀಡಿಯೋಯಿಂದನೂ ಹೇಳ್ತಾ ಇದ್ದೀನಿ, ನಾನು ಯಾವುದೇ ಕೆಮಿಕಲನ್ನು ಯೂಸ್ ಮಾಡಿಲ್ಲ. ನಿಮಗೆ ಫಸ್ಟ್ ಅಟೆಂಪ್ಟಲ್ಲೇ ನಿಮಗೆ ರಿಸಲ್ಟ್ ಬೇಕು ಅಂದರೆ ನೀವು ಯಾವುದೇ ಹೇರ್ ಡೈನ ಯೂಸ್ ಮಾಡಿರಬಾರ್ದು. ಹಾಗಿದ್ರೆ ನಿಮಗೆ ಫಸ್ಟ್ ಅಟೆಂಪ್ಟಲ್ಲೇ ನಿಮಗೆ ಸಿಗುತ್ತೆ. ನಾನು ಆಲ್ರೆಡಿ ಒಂದು 7ರಿಂದ 8 ಸರಿ, ಸುಮಾರು 8-10 ಸರಿನೇ ನಾನು ಯೂಸ್ ಮಾಡಿರೋದ್ರಿಂದ ನನಗೆ ಹಾಕಿದ ತಕ್ಷಣ ನನಗೆ ಅಬ್ಸರ್ವ್ ಮಾಡ್ತು. ಯಾಕಂದರೆ ನನ್ನ ಸ್ಕಿನ್ಗೆ ಕೂದಲಿಗೆ ಅದು ಅಡ್ಜಸ್ಟ್ ಆಗಿದ್ದರಿಂದ ನನಗೆ ಅದು ಅಡ್ಜಸ್ಟ್ ಆಯಿತು. ಸುಮಾರು ಜನ ಕೇಳಿದರೆ ನೀವು ಹಾಕಿದ ತಕ್ಷಣವೇ ನಿಮಗೆ ಬ್ಲ್ಯಾಕ್ ಆಯಿತು, ನಮ್ಗೆ ಯಾಕೆ ಆಗಿಲ್ಲ ಅಂತ ಕೇಳಿರುವಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಿದ್ದೀನಿ ಅಷ್ಟೇ. ನೀವು ಆ ರೀತಿ ನಿಮಗೆ ಸೆಟ್ ಆಗಬೇಕು ಅಂದರೆ ಇದನ್ನು ನೀವು ಒಂದು ನಾನು ಹೇಳಿದಾಗೆ ಸ್ಟೆಪ್ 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 ತೊಗೋತಾ ಹೋಗಬೇಕು. ಹಾಗಿದ್ರೆ ನಿಮಗೆ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಮಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಸ್ವಲ್ಪ ಟೈಮ್ ಕೊಡಲೇಬೇಕಲ್ವಾ. ನಾವು ಕೆಮಿಕಲ್ ಯೂಸ್ ಮಾಡಿ ಮಾಡಿದ್ರೆ ತಕ್ಷಣ ರಿಯಾಕ್ಷನ್ ಆಗುತ್ತೆ. ನಾವು ಯಾವುದೇ ಕೆಮಿಕಲ್ನ ಯೂಸ್ ಮಾಡದೆ ಹರ್ಬ್ಸನ್ನ ಯೂಸ್ ಮಾಡಿ ಮಾಡಿದಾಗ ಸ್ವಲ್ಪ ಟೈಮ್ ಕೊಡಲೇಬೇಕು. ನಾನೇನು ವರ್ಷಾನುಗಟ್ಟಲೆ ಟೈಮ್ ಕೊಡಿ ಅಂತ ಏನು ಕೇಳ್ತಾ ಇಲ್ಲ.
ಒಂದು 3 ಸರಿ 4 ಸರಿ ನೀವು ಅಪ್ಲೈ ಮಾಡಿ ಖಂಡಿತ ನಿಮಗೆ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೀವು ಯಾವುದೇ ಹೇರ್ ಡೈ ಯೂಸ್ ಮಾಡಿಲ್ಲ ಅಂದರೆ ನಿಮ್ಮ ಸ್ಕಿನ್, ನಿಮ್ಮ ಕೂದಲು ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದು ಕೂಡ ನಾನು ಒಬ್ಬರಿಗೆ ಅಪ್ಲೈ ಮಾಡಿ ತೋರಿಸಿದ್ದೀನಿ. ಅವ್ರ ಬಾಯಿಂದ ಕೂಡ ನೀವು ಅವರ ಅನುಭವ ಹೇಗಿತ್ತು, ಯಾವ ರೀತಿ ಅಪ್ಲೈ ಮಾಡಿದಾಗ ಅವ್ರಿಗೆ ಹೇಗಾಯಿತು ಎಲ್ಲನೂ ನೀವು ನೋಡ್ತಾ ಹೋಗ್ಬೋದು. ಬನ್ನಿ ಹಾಗಿದ್ರೆ ಆ ವಿಡಿಯೋ ಕೂಡ ನೋಡ್ಕೊಂಡು ಬರೋಣ.
ಇವ್ರ ಕೂದಲನ್ನ ನೋಡಿ ಎಷ್ಟು ಒರಟಿದೆ ಅಂದರೆ ತುಂಬಾ ಒರಟಿದೆ, ಜೊತೆಗೆ ಎಷ್ಟು ವೈಟ್ ಹೇರ್ಸ್ ಇದೆ ಅಂತ ನೋಡ್ಬೋದು ನೀವು. ಇವರು ಸುಮಾರು 8-10 ವರ್ಷದಿಂದ ಯಾವುದೇ ಹೇರ್ ಡೈ ಆಗಲಿ ಮೆಹಂದಿ ಆಗಲಿ ಏನನ್ನು ಕೂಡ ಅಪ್ಲೈ ಮಾಡಿಲ್ಲ. ನೋಡಿ, ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ತೋರಿಸ್ತೀನಿ. ಯಾಕಂದರೆ ತುಂಬ ಜನ ಫೋನ್ ಮಾಡಿ ಕೇಳಿದ್ದು ಅಥವಾ ವಾಟ್ಸಪ್ಪಲ್ಲಿ ಕೇಳಿದ್ದೇನೆಂದರೆ ಫುಲ್ ವೈಟ್ ಹೇರ್ ಇರೋರಿಗೆ ಅಪ್ಲೈ ಮಾಡಿ ತೋರಿಸಿ, ಆಗಿದ್ರೆ ನಮಗೆ ಅರ್ಥ ಆಗುತ್ತೆ ಅಂತ. ಹಾಗಾಗಿ ಇದನ್ನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ಏನೂ ಅಪ್ಲೈ ಮಾಡಿಲ್ಲ ಅಂದರೆ ಎಷ್ಟು ಚೆನ್ನಾಗಿ ಒಳ್ಳೆ ಎಫೆಕ್ಟ್ ಕೊಡುತ್ತೆ ಅಂತ ಕೂಡ ನಾನು ನಿಮಗೆ ಇವತ್ತು ತೋರಿಸ್ತಿದ್ದೀನಿ. ನೋಡಿ, ಇದು ನಮ್ಮ ಹೇರ್ ಡೈ. ಈ ಹೇರ್ ಡೈನು ಪ್ಯಾಕ್ ಕೂಡ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಸುಮಾರು ಜನ ಏನಂತ ಕೇಳಿದ್ದೀರಾ, ನೀವು ಕಲಿಸುವಾಗ ಬೇರೆ ಹೇರ್ ಡೈನ ಹಾಕಿ ಕಲಿಸ್ಬಿಟ್ಟಿದ್ದೀರಾ, ನಮಗೆ ನೀವು ತೋರಿಸಿದ್ದೇ ಬೇರೆ ಅಂತ ತುಂಬ ತುಂಬ ಜನ ಕೇಳಿರೋ ಕಾರಣಕ್ಕೆ ಇದನ್ನು ಮತ್ತೆ ನಾನು ಇದು ನಮ್ಮ ಹೇರ್ ಡೈ, ಇದನ್ನು ಇದೇ ಎಲ್ಲರಿಗೂ ಕಳಿಸ್ತಾ ಇರೋದು ಅಂತ ತೋರಿಸೋದಕ್ಕೋಸ್ಕರ ನಾನು ಇದನ್ನು ಹಾಕಿದ್ದೀನಿ, ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ಆ ಹೇರ್ ಡೈಯಿಂದ ಒಂದು ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಹೇರ್ ಡೈನ ಹಾಕೋಬೇಕು. ನಾನಿಲ್ಲಿ ಒಂದು 2-2.5 ಸ್ಪೂನಷ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಮತ್ತೆ ಕೂಡ ನಾನು ಬೇಕಾದಾಗ ಮತ್ತೆ ಕೂಡ ಕಲಿಸ್ಕೋತೀನಿ. ಯಾಕಂದರೆ ಅವ್ರ ತಲೆ ತುಂಬ ವೈಟ್ ಇರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಒಂದು ಹೇರ್ ಡೈ ಬೇಕಾಗುತ್ತೆ. ಹಾಗಾಗಿ ಮತ್ತೆ ಕೂಡ ಕಲಿಸ್ಕೋತೀನಿ. ಇವಾಗ ಇಷ್ಟನ್ನು ಹಾಕ್ಕೊಂಡು ಅದನ್ನು ಹಾಗೆ ಜಿಪ್ ಲಾಕ್ ಮಾಡಿ ಒಂದು ಸೈಡ್ಗೆ ಎತ್ತಿಟ್ಬಿಡಿ. ಇವಾಗ ಈ ಒಂದು ಹೇರ್ ಡೈಗೆ ಉಗುರು ಬೆಚ್ಚಗಿರುವಂಥ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕಲಸೋ ಹದ ಕೂಡ ತುಂಬ ಜನ ಕೇಳಿದ್ದೀರ, ಅದಕ್ಕೋಸ್ಕರ ನಾನು ಅದನ್ನು ಕೂಡ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಧಾನವಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಅರ್ಥ ಆಗಲಿ ಅಂತ. ಸುಮಾರು ಜನ ಕೇಳಿರುವಂಥ ಪ್ರಶ್ನೆಗಳಿಗೆ ಇದೊಂದೇ ವಿಡಿಯೋದಲ್ಲಿ ಉತ್ತರ ಇದೆ, ನೋಡ್ತಾ ಹೋಗ್ಬೋದು ನೀವು. ನೋಡಿ, ಈ ಹದದಲ್ಲಿ ಇದನ್ನು ಕಲಿಸ್ಕೋಬೇಕು. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನೀರನ್ನು ಹಾಕಿ ಕಲಿಸ್ಕೊಳ್ಳಿ. ಇದರ ಹದ ಹೇಗಿರಬೇಕು ಅಂತ ಕೂಡ ಇವಾಗ ನಾನು ತೋರಿಸ್ತೀನಿ. ಹಾಗೆ ಸುಮಾರು ಜನ ಕೇಳಿದ ಪ್ರಶ್ನೆಗಳೇನಪ್ಪ ಅಂದರೆ, ನೀವು ಮಾಮೂಲಿ ಕೂದಲಿಗೆ ನೀವು ಅಪ್ಲೈ ಮಾಡಿ ತೋರಿಸಿ ಅಂದರೆ, ನೀವು ಅಪ್ಲೈ ಮಾಡಿಕೊಂಡು ನಿಮ್ಗೆ ಅಲ್ಲಿ ಇಲ್ಲಿ ವೈಟ್ ಹೇರ್ಸ್ ಇದೆ ಅಂಥ ಕಡೆ ಅಪ್ಲೈ ಮಾಡಿದ್ರೆ ನಮಗೆ ಗೊತ್ತಾಗಲ್ಲ, ಫುಲ್ ವೈಟ್ ಇರಬೇಕು ಅಂಥವ್ರಿಗೆ ಅಪ್ಲೈ ಮಾಡಿ ತೋರಿಸ್ಬೇಕು ಅಂತ ಕೇಳಿರೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇವಾಗ ನೋಡಿ, ಈ ಹದದಲ್ಲಿ ಇದನ್ನು ಕಲಿಸ್ಕೊಂಡಿದ್ದೀನಿ. ನೋಡ್ಬೋದು ನೀವು ಯಾವ ಹದದಲ್ಲಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಹದದಲ್ಲೇ ಕಲಿಸ್ಕೊಳ್ಳಿ. ನಿಧಾನಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ, ನಿಧಾನಕ್ಕೆ ನಿಮ್ಗೆ ಅರ್ಥ ಆಗಲಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕೇಳಿರೋ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಇದೆ, ನೋಡ್ಬೋದು ನೀವು. ನೋಡಿ, ಈ ಹದದಲ್ಲಿ ಇದನ್ನು ಕಲಿಸ್ಕೊಳ್ಳಿ. ಕಲಸಿದ್ದಾಗಿದೆ ಅಲ್ವಾ? ಇವಾಗ ನಮ್ಮ ಕೈಗೆ ಗ್ಲೌಸನ್ನು ಹಾಕೋಬೇಕು. ನಾನಿವತ್ತು ಗ್ಲೌಸನ್ನೇ ಬಳಸಿ ಅಪ್ಲೈ ಮಾಡ್ತಾ ಇರೋದ್ರಿಂದ ನಾನು ಗ್ಲೌಸನ್ನು ಹಾಕ್ಕೊಂಡಿದ್ದೀನಿ. ನೀವು ಬ್ರಷಲ್ಲಿ ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ನಾನು ಗ್ಲೌಸಲ್ಲಿ ಹಾಕ್ತಿದ್ದೀನಿ. ನೋಡಿ, ಎಷ್ಟು ವೈಟ್ ಹೇರ್ಸ್ ಇದೆ ಅಂತ ಫಸ್ಟು ನೋಡಿಬಿಡಿ. ಯಾಕಂದರೆ ನೀವು ಮತ್ತೆ ಪ್ರಶ್ನೆಗಳನ್ನು ಕೇಳಬೇಡಿ, ಇವಾಗಲೇ ನೋಡ್ಕೊಳ್ಳಿ ಎಷ್ಟು ವೈಟ್ ಹೇರ್ಸ್ ಇದೆ ಅಂತ ನೋಡಿ. ಹಾಗಾಗಿ ಇದನ್ನು ನಾನು ಮತ್ತೆ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ತೋರಿಸಿದ್ದೀನಿ. ಈಗ ಈ ಥರ ವೈಟ್ ಹೇರ್ಸ್ ಇರುವಂಥ ಜಾಗಕ್ಕೆ ಬುಡದಿಂದನೂ ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಅಪ್ಲೈ ಮಾಡೋದ್ರಿಂದ ನಿಮ್ಮ ಬುಡದಿಂದ ಹಿಡಿದು ತುದಿವರೆಗೂ ನಿಮ್ಮ ಕೂದಲು ಚೆನ್ನಾಗಿ ಬ್ಲ್ಯಾಕ್ ಆಗುತ್ತೆ. ಇವರು ಒಂದು ಸರಿ ಕೂಡ ಯಾವುದೇ ಹೇರ್ ಡೈನ ಯೂಸ್ ಮಾಡಿಲ್ಲದೆ ಇರೋದ್ರಿಂದ ಈ ರೀತಿಯಾಗಿ ಬುಡದಿಂದ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ರೆಗ್ಯುಲರಾಗಿ ಬೇರೆ ಹೇರ್ ಡೈ ಯೂಸ್ ಮಾಡ್ತಿದ್ರು ಕೂಡ ಈ ರೀತಿ ಅಪ್ಲೈ ಮಾಡ್ಕೊಬಿಡಿ. ಫಸ್ಟ್ ಟೈಮ್ ನೀವು ಈ ರೀತಿ ಅಪ್ಲೈ ಮಾಡ್ಕೊಬಿಟ್ರೆ, ಫಸ್ಟು ಸೆಕೆಂಡ್ ಟೈಮ್ ಈ ಥರ ಅಪ್ಲೈ ಮಾಡ್ಕೊಬಿಟ್ರೆ ನಂತರದಲ್ಲಿ ನಿಮಗೆ ಈ ಥರ ಅಪ್ಲೈ ಮಾಡೋ ಅವಶ್ಯಕತೆ ಬರೋದಿಲ್ಲ. ಯಾಕಂದರೆ ಅದು ಮೇಲ್ಮೇಲೆ ಮಾತ್ರ ನಿಮಗೆ ಬ್ಲ್ಯಾಕ್ ಆಗುತ್ತೆ, ಅಂದರೆ ತುದಿ ಮಾತ್ರ, ಬುಡದಿಂದ ಹೊಸ ಕೂದಲು ಹುಟ್ಟುತ್ತಲ್ಲ ಅದು ಮಾತ್ರ ಬ್ಲ್ಯಾಕ್ ಆಗುತ್ತೆ. ಹಾಗೆ ನಾವು ಮುಖ ತೊಳೆಯುವಾಗ ಮುಂಭಾಗದಲ್ಲಿ ಮುಖ ಹಣೆ ಮೇಲೆಲ್ಲ ಸ್ವಲ್ಪ ವೈಟ್ ಆಗುತ್ತೆ ಅಷ್ಟೇ. ಹಾಗಾಗಿ ನೀವು ಫಸ್ಟು ಸೆಕೆಂಡ್ ಅಪ್ಲೈ ಮಾಡುವಾಗ ಮಾಮೂಲಿ ಥರ ನೀಟಾಗಿ ಅಪ್ಲೈ ಮಾಡ್ಕೊಬಿಡಿ. ಇವಾಗ ಇದನ್ನು ಈ ಥರ ಅಪ್ಲೈ ಮಾಡಿದಾಗಿದೆ ಅಲ್ವಾ, ಅಪ್ಲೈ ಮಾಡಿದ್ಮೇಲೆ 1 ಅವರ್ ಹಾಗೆ ಬಿಡ್ತಾಯಿದ್ದೀನಿ. 1 ಅವರ್ ಆದಮೇಲೆ ಯಾವ ರೀತಿ ಕಲರ್ ಚೇಂಜ್ ಆಗುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಇವಾಗೆಲ್ಲ ಗ್ರೀನ್ ಕಲರ್ ಇದೆ, ಸ್ವಲ್ಪ ಡ್ರೈ ಆದಮೇಲೆ ಬ್ಲ್ಯಾಕ್ ಕಲರ್ ಆಗುತ್ತೆ. ನೋಡ್ಬೋದು ನೀವು, ಡ್ರೈ ಆಗಿದೆ, 1 ಅವರ್ ಆಗಿದೆ, ನೋಡಿ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿದೆ. ಹಾಗೆ ಸ್ಕಿನ್ ಮೇಲೆ ಕೂಡ ಅದು ಅಂಟ್ಕೊಂಡಿದೆ ಅಲ್ವಾ, ಹಾಗಿದ್ರೂ ಸ್ಕಿನ್ ಮೇಲೆ ಒಂದು ಸಣ್ಣ ಕಲೆ ಕೂಡ ಇರಲ್ಲ. ಅದನ್ನು ಕೂಡ ಅವ್ರು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ, ಎಷ್ಟು ಶೈನಿಂಗಾಗಿ ಕಾಣಿಸ್ತಿದೆ ಅಂತ ನೋಡ್ಬೋದು ನೀವು. ಈ ರೀತಿ ಆದಮೇಲೆ 1 ಅವರ್ ಆದಮೇಲೆ ಸ್ನಾನ ಮಾಡ್ಕೊಳ್ಳಿ ಸಾಕು. ತುಂಬ ಜಾಸ್ತಿ ಸಮಯ ಬಿಡೋದು ಅವಶ್ಯಕತೆ ಇಲ್ಲ, 1 ಅವರ್ ಸಾಕಾಗುತ್ತೆ. ಬರೀ ಪ್ಲೈನ್ ವಾಟ್ರಲ್ಲಿ ಇದನ್ನು ವಾಶ್ ಮಾಡ್ಕೊಂಡು ಬನ್ನಿ. ಶಾಂಪೂ ಆಗಲಿ ಸೀಗೆ ಪುಡಿ ಆಗಲಿ ಏನನ್ನು ಯೂಸ್ ಮಾಡಬೇಡಿ. ಇದನ್ನು ಹಾಗೇ ವಾಶ್ ಮಾಡ್ಕೋಬೇಕು.
ಇವಾಗ ಕೂದಲು
ವಾಶ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಕೂಡ ನೋಡ್ಕೊಂಡು ಬರೋಣ. ವಾಶ್ ಆದಮೇಲೆ ಕೂದಲು ಎಷ್ಟು ಶೈನಿಂಗ್ ಆಗಿತ್ತು, ಮೊದಲು ಅಪ್ಲೈ ಮಾಡೋದಕ್ಕಿಂತ ಮೊದಲೇ ಕೂದಲು ಹೇಗಿತ್ತು ಅಂತ ನೀವೇ ನೋಡ್ಕೋಬೋದು. ಇವಾಗ ನೋಡಿ ವಾಶ್ ಆಗಿದೆ ಕೂದಲು, ಎಷ್ಟು ನೀಟಾಗಿ ಶೈನಿಂಗ್ ಆಗಿದೆ. ಜೊತೆಗೆ ಇಲ್ಲಿ ಎಷ್ಟು ವೈಟ್ ಇತ್ತು, ಇವಾಗ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ ನೋಡ್ಬೋದು. ಹಣೆ ಭಾಗದ ಹತ್ರ ಅವರಿಗೆ ಸಿಕ್ಕಾಪಟ್ಟೆ ವೈಟ್ ಇತ್ತು. ನಾನು ಆಗಲೇ ಆಲ್ರೆಡಿ ಅಪ್ಲೈ ಮಾಡೋದಕ್ಕೆ ಮುಂಚೆನೇ ತೋರಿಸಿದ್ದೆ. ಇವಾಗ ಅವರಿಗೆ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಬ್ಲ್ಯಾಕ್ ಆಗಿದೆ, ಜೊತೆಗೆ ಎಷ್ಟು ಶೈನಿಂಗ್ ಆಗಿದೆ ಅಂತ ಕೂಡ ನೋಡ್ಬೋದು. ನೋಡಿ ಹಣೆ ಮೇಲೆ ಇಲ್ಲೆಲ್ಲ ನಾನು ಅಪ್ಲೈ ಮಾಡಿದಾಗ ಹಣೆ ಮೇಲೆಲ್ಲ ಅವರಿಗೆ ನಮ್ಮ ಹೇರ್ ಡೈ ಅಂಟ್ಕೊಂಡಿತ್ತು. ನೋಡಿ ಎಲ್ಲಾದರೂ ಒಂದು ಸ್ವಲ್ಪ ಕೂಡ ಹೇರ್ ಡೈ ನಿಮಗೆ ಕಾಣಿಸ್ತಾ ಇದೆಯಾ, ಹಣೆ ಮೇಲೆ ಏನಾದರೂ ಕಲೆ ಕಾಣಿಸ್ತಾ ಇದೆಯಾ ಅಂತ ನೋಡ್ಬೋದು ನೀವು. ನೋಡಿ ಹಣೆ ಮೇಲೆ ಸ್ವಲ್ಪ ಕೂಡ ಕಲೆ ಕೂಡ ಇಲ್ಲ. ನಾನು ಅಲ್ಲೆಲ್ಲ ಎಷ್ಟು ನೀಟಾಗಿ ಅಪ್ಲೈ ಮಾಡಿದ್ದೆ, ಒಂದು ಕಲೆ ಕೂಡ ಇಲ್ಲ. ನಾನು ಶಾಂಪೂ ಹಾಕಿಲ್ಲ ಅಥವಾ ಸೀಗೆ ಪುಡಿ ಆಗಲಿ ಏನನ್ನೂ ಹಾಕಿ ಸ್ನಾನ ಮಾಡಿಲ್ಲ. ಹಾಗೆಯೇ ಸ್ನಾನ ಮಾಡ್ಕೊಬರೋಕೆ ಹೇಳಿದ್ದೆ, ಹಾಗೆ ಸ್ನಾನ ಮಾಡ್ಕೊಂಡು ಬಂದು ಎಷ್ಟು ಚೆನ್ನಾಗಾಗಿದೆ ಕೂದಲು ನೀವೇ ನೋಡಿ. ನೋಡಿ ನಾನು ಒಬ್ರಿಗೊಂಥರ ಮಾಡಬೇಕಾದ ಅವಶ್ಯಕತೆಯೂ ಇಲ್ಲ, ಹಾಗೆ ಅದನ್ನು ಈ ರೀತಿ ಫೇಕಾಗಿ ಮಾಡಬೇಕಾದಂಥ ಅವಶ್ಯಕತೆಯೂ ಇಲ್ಲ. ನಾನು ಏನು ಇದನ್ನು ಹೇರ್ ಡೈನ ಅಪ್ಲೈ ಮಾಡಿ ನನಗೆ ಒಳ್ಳೆಯದಾಗಿತ್ತು, ಎಲ್ಲರಿಗೂ ಇದರಿಂದ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಅಷ್ಟೇ. ನೋಡ್ಬೋದು ನೀವು ಎಷ್ಟು ನೀಟಾಗಿ, ಎಷ್ಟು ಶೈನಿಂಗ್ ಆಗಿ, ಎಷ್ಟು ಬ್ಲ್ಯಾಕ್ ಆಗಿದೆ ಕೂದಲು ಅಂತ ನೀವೇ ನೋಡಿ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಶೈನಿಂಗ್ ಆಗಿದೆ. ಇನ್ನೂ ಎಣ್ಣೆ ಹಚ್ಚಿಲ್ಲ, ಶಾಂಪು ಹಾಕಿ ವಾಶ್ ಮಾಡಿಲ್ಲ. ಬರೀ ಫಸ್ಟು ಅದನ್ನು ನಮ್ಮ ಹೇರ್ ಡೈನ ಅಪ್ಲೈ ಮಾಡಿ ಜಸ್ಟ್ ಸ್ನಾನ ಮಾಡಿರೋದು, ಪ್ಲೈನ್ ವಾಟ್ರಲ್ಲಿ ವಾಶ್ ಮಾಡಿರೋದು ಅಷ್ಟೇ. ಅದಕ್ಕೆ ಶಾಂಪೂ ಆಗಲಿ ಮತ್ತೊಂದಾಗಲಿ ಅಪ್ಲೈ ಮಾಡಿಲ್ಲ. ಎಷ್ಟು ನೀಟಾಗಿದೆ ಅಂತ ನೀವೇ ನೋಡಿ. ಇವಾಗ ಇದೆಲ್ಲ ನೀಟಾಗಿ ಆದಮೇಲೆ ಫುಲ್ಲು ಒಂದು ದಿನ ಹಾಗೇ ಬಿಡಬೇಕು. ಒಂದಿನ ಪೂರ್ತಿ ಹಾಗೆ ಬಿಟ್ಟು ಮಾರನೇ ದಿವಸಕ್ಕೆ ನಾವು ಇದಕ್ಕೆ ಎಣ್ಣೆ ಅಪ್ಲೈ ಮಾಡಬೇಕು. ಅವತ್ತೇ ಯಾಕೆ ಎಣ್ಣೆ ಅಪ್ಲೈ ಮಾಡಬಾರ್ದು ಅಂದರೆ, ನಾವು herbalhairdye use ಮಾಡೋದ್ರಿಂದ ನಮ್ಮ ಕೂದಲು ಅದನ್ನು ಅಬ್ಸರ್ವ್ ಮಾಡೋದಕ್ಕೆ ಒಂದು ದಿವಸ ಹಾಗೆ ಬಿಡಬೇಕಾಗತ್ತೆ. ಅದನ್ನು ಒಂದು ನೈಟ್ ಹಾಗೆ ಬಿಟ್ಟು ನಂತರ ನಾವು ಮಾರನೇ ದಿವಸಕ್ಕೆ ಎಣ್ಣೆ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರು ಚೆನ್ನಾಗಿ ಒಂದು ಬ್ಲ್ಯಾಕ್ ಕಲರ್ನ ಅಬ್ಸರ್ವ್ ಮಾಡಿರುತ್ತೆ. ಆ ನಂತರ ನಾವು ಎಣ್ಣೆನ ಅಪ್ಲೈ ಮಾಡಿದಾಗ ಅದು ನಮಗೆ ಬ್ಲ್ಯಾಕ್ ಕಲರ್ ಕಾಣಿಸುತ್ತೆ, ಶೈನಿಂಗಾಗಿ ಕಾಣಿಸೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಲಾಂಗ್ ಟೈಮ್ ಉಳ್ಕೊಳ್ಳೋದು ಕೂಡ ಈ ಎಣ್ಣೆ ಸಹಾಯ ಮಾಡುತ್ತೆ. ಇವಾಗ ನಾನು ಆಲ್ರೆಡಿ ಎಣ್ಣೆ ಮನೆಯಲ್ಲೇ ಪ್ರಿಪೇರ್ ಮಾಡಿ ಇದನ್ನು ಕೂಡ ನಾನು ಸೇಲ್ ಮಾಡ್ತಾ ಇರೋದ್ರಿಂದ ನಮ್ಮ SBS herb hair growth ಆಯಿಲನ್ನೇ ಅಪ್ಲೈ ಮಾಡ್ತಿದ್ದೀನಿ. ಈ ಹೇರ್ ಗ್ರೋತ್ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ನಿಮ್ಮ ಹತ್ರ ಈ ಹೇರ್ ಗ್ರೋತ್ ಆಯಿಲ್ ಇಲ್ಲ ಅಂದರೆ ಟೆನ್ಷನ್ನೇ ಬೇಡ, ಮಾಮೂಲಿ ರೆಗ್ಯುಲರಾಗಿ ಬಳಸೋಂಥ ಕೊಬ್ಬರಿ ಎಣ್ಣೆಯನ್ನೇ ಹಾಕೋಬೋದು. ಹರಳೆಣ್ಣೆ ಆಗಲಿ ಬೇರೆ ಎಣ್ಣೆ ಆಗಲಿ ಹಾಕ್ಬಿಡಿ, ರೆಗ್ಯುಲರಾಗಿ ಇರೋಂಥ ಕೊಬ್ಬರಿ ಎಣ್ಣೆಯನ್ನೇ ಅಪ್ಲೈ ಮಾಡ್ಕೊಳ್ಳಿ. ಇದು ಈ ಹೇರ್ ಆಯಿಲ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಈ ಹೇರ್ ಆಯಿಲನ್ನೇ ಅಪ್ಲೈ ಮಾಡಿ, ತೊಂದರೆ ಇಲ್ಲ. ಇವಾಗ ಇದನ್ನು ಅಪ್ಲೈ ಮಾಡಿ 1 ಅವರ್ ಹಾಗೆ ಬಿಟ್ಟಿದ್ದೀನಿ. ಅವರು ಸುಮಾರು ಒಂದು 2-3 ಗಂಟೆ ಟೈಮ್ ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಬಂದ್ರಂತೆ, ಏನೋ ಕೆಲಸ ಇತ್ತು ಅಂತ. ಹಾಗೂ ಕೂಡ ಮಾಡಬಹುದು. ತುಂಬ ಜನ ಈ ಪ್ರಶ್ನೆ ಕೂಡ ಕೇಳಿದ್ದೀರ, ನಾನು ಎಣ್ಣೆ ಅಪ್ಲೈ ಮಾಡಿ ಒಂದೇ ಅವರಿಗೆ ಸ್ನಾನ ಮಾಡಬೇಕಾ, ಜಾಸ್ತಿ ಹೊತ್ತು ಬಿಡ್ಬೋದಾ, ಒಂದಿನ 2 ದಿನ ಬಿಡ್ಬೋದಾ, ಅದೆಲ್ಲ ನಿಮ್ಮ ಇಷ್ಟ. ಮಿನಿಮಮ್ 1 ಅವರ್ ಎಣ್ಣೆ ಹಾಕಿದ್ಮೇಲೆ ತಲೆಯಲ್ಲಿ ಎಣ್ಣೆ 1 ಅವರ್ ಇರಬೇಕು. ನಂತರ ನೀವು ಮಾರನೇ ದಿನಕ್ಕೂ ಸ್ನಾನ ಮಾಡ್ಬೋದು ಅಥವಾ 1-2-3 ಗಂಟೆ ಬಿಟ್ಟು ಕೂಡ ಸ್ನಾನ ಮಾಡ್ಬೋದು. ನೋಡಿ, ಎಣ್ಣೆ ಹಾಕಿ ಶಾಂಪೂ ಹಾಕಿ ಸ್ನಾನ ಮಾಡ್ಕೊಂಡು ಬಂದಮೇಲೆ ಎಷ್ಟು ಚೆನ್ನಾಗಾಗಿದೆ ಕೂದಲು, ಅದಕ್ಕಿಂತ ಎಷ್ಟು ಗ್ಲೋ ಆಗಿದೆ, ಅದು ಎಷ್ಟು ಶೈನಿಂಗ್ ಆಗಿ ನಿಮ್ಮ ಕೂದಲು ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು.
ನೀವು ಎಷ್ಟು ವರ್ಷದಿಂದ ಹೇರ್ ಡೈ ಯೂಸ್ ಮಾಡ್ತಾಯಿದ್ರಿ?
ನನಗೆ ಸುಮಾರು ಒಂದು 10 ವರ್ಷದಿಂದನೂ ಬಿಳಿ ಹೇರು ಸ್ಟಾರ್ಟ್ ಆಗಿತ್ತು ಕೂದಲು. ಆದರೆ ನಾನು ಯಾವ ಹೇರ್ ಡೈನು ಯೂಸ್ ಮಾಡಿರಲಿಲ್ಲ. ಯಾಕೆಂದರೆ ಸುಮ್ಮನೆ ಯಾಕೆ ತಲೆನೋವು ಆ ಥರ ಎಲ್ಲ ಬರುತ್ತೆ ಅನ್ನೋ ಭಯಕ್ಕೆ ನಾನು ಯೂಸ್ ಮಾಡ್ತಾ ಇರಲಿಲ್ಲ. ಈಗ ಇವರು ಶೀಲಾ ಅವರು ಹೇರ್ ಡೈ ಅವರು ಕೆಮಿಕಲ್ ಫ್ರೀ ಹೇರ್ ಡೈ ಆಗಿದೆ ಅಂತ ನಾವು ಹೇಳಿದ ತಕ್ಷಣ ನಾವು ನೋಡೋಣ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ವಿ. ಈಗ ನಮಗೇನು ಆ ಥರ ತಲೆನೋವು ಆ ಥರ ಏನೂ ಬರಲಿಲ್ಲ. ಓಕೆ, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ.
ಕಲರ್ ಹೆಂಗಿದೆ?
ಕಲರು ಚೆನ್ನಾಗಿದೆ. ಇದೇ ಫಸ್ಟ್ ಟೈಮು ಹಾಕಿರೋದು ನಾನು.
ಹಾಕೋದ್ರಿಂದ ತಲೆನೋವು ಆಗಲಿ, ತಲೆಭಾರ, ಸ್ಕಿನ್ ಸೈಡ್ ಎಫೆಕ್ಟ್ ಏನಾಗಲಿಲ್ವಾ?
ಇಲ್ಲ ಇಲ್ಲ, ಆ ಥರ ಏನು ಪ್ರಾಬ್ಲಮ್ಮು ನನಗೆ ಬಂದಿಲ್ಲ. ಸ್ಕಿನ್ ಪ್ರಾಬ್ಲಮ್ ಆಗಲಿ, ತಲೆನೋವು ಆಗೋದಾಗಲಿ, ನಾನು ಆ ಥರ ಆಗುತ್ತೆ ಅಂತ ಭಯ ಇತ್ತು ನನಗೆ. ಇದು ಹಾಕಿದ್ಮೇಲೆ ಇದು ನನಗೆ ಸೆಟ್ ಆಯಿತು, ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಸ್ಕಿನ್ಗೆ ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ, ಸ್ಕ್ಯಾಲ್ಪ್ಗೇನೂ ಆಗಿಲ್ಲ.
ಏನು ಸೈಡ್ ಎಫೆಕ್ಟ್ ಇಲ್ಲ, ಏನೂ ಆಗಿಲ್ಲ. ಓಕೆ.